ಸುವರ್ಣ, ಸುವರ್ಣ, ಬಾರಮ್ಮ ಹೊರಗೆ.
ಕೂಗಿದೇನಣ್ಣ?
ನೋಡಮ್ಮ, ಈ ದಿನ ನಿನ್ನನ್ನು ನೋಡಲು ವರಮಾಶಯ ಬರುತ್ತಿದ್ದಾನೆ. ಅದಕ್ಕಾಗಿ ಹೂವು, ಹಣ್ಣು, ಅವಲಕ್ಕಿ ಎಲ್ಲವನ್ನು ತಂದುಕೊಟ್ಟು ಸೋಮು ಅವರನ್ನು ಕರೆದುಕೊಂಡು ಬರಲು ಹೋಗಿದ್ದಾನೆ. ನೀನು ಅವರು ಬರುವುದರೊಳಗಾಗಿ ಹೂ ಹೊಸ ಸೀರೆ ಉಟ್ಟು ಹೂ ಮುಡಿದು ಭಾಗ್ಯದೇವಂತೆ ಬೆಳಗುತ್ತಿರಬೇಕಮ್ಮ, ಬೆಳಗುತ್ತಿರಬೇಕು.
ಅಣ್ಣ, ನೀನೆನ್ನುವುದು ನಿಜವಿದೆ ಅಣ್ಣ, ನಿಜವಿದೆ. ಆದರೆ ಮದುವೆ ಮಾಡಿಕೊಂಡು ನಿನ್ನನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಿಲ್ಲ ಅಣ್ಣ, ನನಗೆ ಮನಸ್ಸಿಲ್ಲ. ಅಷ್ಟೇ ಅಲ್ಲ, ತಂದೆ ತಾಯಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಿದ ನಿನ್ನನ್ನು ಬಿಟ್ಟು ಮದುವೆ ಮಾಡಿಕೊಂಡು ಹೋಗಲು ನನಗೆ ಮನಸ್ಸಿಲ್ಲ ಅಣ್ಣ, ಮನಸ್ಸಿಲ್ಲ. ಅಷ್ಟೇ ಅಲ್ಲ, ಮದುವೆ ಮಾಡಿಕೊಂಡು ಮದುವೆ ಹಾಗೂ ವರದಕ್ಷಿಣೆಯ ಸಾಲ ನಿನ್ನ ತಲೆ ಮೇಲೆ ಹೊರಿಸಿ ಗಂಡನೊಂದಿಗೆ ಸುಖದ ಸುಪ್ಪತ್ತಿಗೆ ಮೇಲೆ ಕುಳಿತುಕೊಂಡು ನೀನು ಕಷ್ಟಪಡುವುದನ್ನು ನನ್ನನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ ಅಣ್ಣ, ನೋಡಲು ಸಾಧ್ಯವಿಲ್ಲ. ಅದಕ್ಕೆ ನನಗೆ ಮದುವೆ ಬೇಡ ಅಣ್ಣ, ಮದುವೆ ಬೇಡ. ಬೇಕಾದ್ರೆ ನೀನೇ ಮದುವೆ ಮಾಡಿಕೊಳ್ಳೋಣ.
ಹುಚ್ಚಮ್ಮ, ನೀನಿನ್ನು ಚಿಕ್ಕವಳು, ನಿನಗೆ ಅದು ಏನು ತಿಳಿಯದು. ನೀನು ಸುಮ್ಮನೆ ಒಳಗಡೆ ಹೋಗಿ ಎಲ್ಲವನ್ನು ಸಿದ್ಧಪಡಿಸು. ತಿಳಿಯಿತೆ?
ಆಗಲೇ ಅಣ್ಣ.
ಅಣ್ಣ, ಅವರೆಲ್ಲ ಬಂದ್ರಣ್ಣ.
ಬರಲಿ ಬರಲಿ, ಎಲ್ಲ ರೆಡಿ ಇದೆ. ಬನ್ನಿ, ಕುಳಿತುಕೊಳ್ಳಿ, ಎಲ್ಲ ರೆಡಿ ಇದೆ. ನಾವು ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೆವು. ಹಾ, ನಿಮ್ಮ ಪ್ರಯಾಣ ಸುಖಕರವಾಗಿತ್ತು ತಾನೆ?
ಏ ಕ್ಷೇಮ ಇತ್ತರಿ ದಯಾನಂದ. ಇವರೇ ನೋಡ್ರಿ ಮದುವೆ ಮಾಡಿಕೊಳ್ಳೋ ವರ ನಾಗರಾಜ ಅಂತ.
ನಮಸ್ಕಾರ ಮಿಸ್ಟರ್ ನಾಗರಾಜ್,
ನಮಸ್ಕಾರ.
ಬನ್ನಿ ಕುಳಿತುಕೊಳ್ಳಿ.
ದಯಾನಂದ, ನಿಮ್ಮ ತಂಗಿನ ಒಟ್ಟ ಕರಿತೀರೇನ್ರಿ?
ಏಕೆ ಇಷ್ಟೊಂದು ಅವಸರ ಸಿದ್ದರಾಮಪ್ಪನವರೇ? ನೀವು ಅವಸರ ಮಾಡುವುದನ್ನು ನೋಡಿದರೆ
ಹಾ ತಂಗಿ ಸುವರ್ಣ, ಸುವರ್ಣ ಬಾರಮ್ಮ ಹೊರಗೆ.
ಅಲ್ರಿ. ಹಾ ನಾಗರಾಜ, ನಾಗರಾಜ, ಇವಳೇ ನೀನು ಮದುವೆ ಮಾಡಿಕೊಳ್ಳೋ ಕನ್ಯೆ.
ಶಾಸ್ತ್ರಿಗಳ ಶಾಸ್ತ್ರಿಗಳ
ತುಂಬಾ ಮುದ್ದಾಗಿದ್ದಾಳಲ್ವಾ?
ಬಾ ಮುಂದಕ್ಕೆ.
ಮುದ್ದಾಗಿ ಬೆಳೆಸಿದ್ದಾರೆ, ಮುದ್ದಾಗಿದ್ದಾಳೆ, ಆದರೂ ವಿಧವೆಯಂತೆ ಕಾಣುತ್ತಾಳೆ.
ವಿಧವೆಯಾದರೂ ನಿನಗೆ ತಕ್ಕ ಹೆಂಡತಿಯಾಗುತ್ತಾಳೆ. ಹಾ,
ನೋಡಿ ದಯಾನಂದ, ಅದು ಏನೇ ಇರಲಿ, ಆದ್ರೆ ನೀವು ಹುಡುಗ ಮಾತ್ರ ಒಳ್ಳೆ ಚಿಕ್ಕ ರೈತ ಆದ್ರೂ ಪರವಾಗಿಲ್ಲ. ನೀವು ವರದಕ್ಷಿಣೆ ವಿಚಾರದಾಗ ಆ ವರದಕ್ಷಿಣೆ ವಿಚಾರದಾಗ ಏನಂತೀರಿ ದಯಾನಂದಪ್ಪನವ್ರೇ?
ನೋಡಿ ಸಿದ್ದರಾಮಪ್ಪನವರೇ, ಲೋಕಾರೂಢಿ ಪ್ರಕಾರ ಹತ್ತು ತೊಲೆ ಬಂಗಾರ, ಒಂದು ಲಕ್ಷ ರೂಪಾಯಿ ವರದಕ್ಷಿಣೆ, ಅರಿಬಿ, ಒಳ್ಳೆ ಬಟ್ಟಿ ಕೊಡಿಸುತ್ತೇವೆ.
ಹಾ, ಇದಕ್ಕ ಏನಂತೀರಿಪ್ಪ ನಾಗರಾಜಪ್ಪನವ್ರ?
ಮದ್ವಿನ ಇವರ ಮಾಡಿಕೊಡ್ಬೇಕು. ಹ್ಮ್
ವರ ಮಹಾಶಯ ಒಪ್ಪಿದರೆ ನಾವೇ ಮಾಡಿಕೊಡುತ್ತೇವೆ.
ಒಪ್ಪುವಂತ ಸಮಯ ಬಂದ್ರ ಒಪ್ಲೇಬೇಕಾಗತ್ತೆ, ಒಪ್ಲಿಲ್ಲ ಅಂದ್ರ ನಮ್ ನಮ್ ಪಾಡಿ ನಾವು ಹೋಗ್ಬಿಡ್ತಾವ್ರಿ.
ಅಂದರೆ ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ, ಸ್ವಲ್ಪ ತಿಳಿಸಿ ಹೇಳುತ್ತೀರಾ?
ನೋಡ್ ದಯಾನಂದ, ನಿಮ್ಮ ತಂಗಿಯ ಮದುವೆ ಹೀಗೆ, ಆದರೆ ವಿಧವೆ ಮತ್ತು ಮೇಲಾಗಿ ಮರು ಮದುವೆ ಮಾಡೋಕ ನೋಡ್ರಿ. ನಮ್ ದಯಾನಂದಪ್ಪ ಹತ್ತು ಕೂರ್ಗಿ ಜಮೀನು ಕೇಳಾಕತ್ತಾನ, ಆಮೇಲೆ ಒಂದು ಇಪ್ಪತ್ತು ಗುಂಟೆ ಸೈಟ್ ಅದಕ್ಕೆ ಒಡ್ಡ ಹಾಕ್ಸ್ ಕೊಡ್ಬೇಕ, ಮೇಲಾಗಿ ಒಂದು ಬುಲೇರ ಕೊಡಿಸ್ಬೇಕ. ಯಾಕಂದ್ರೆ ನಮ್ ನಾಗರಾಜಪ್ಪ ಎಲೆಕ್ಷನ್ ನಿಲ್ಬೇಕಂತ ಬಹಳ ಹಾತೊರಿಯಾಕತ್ತಾನಂತ್ರಿ. ಏನಂತೀರಿ ಇದಕ್ಕ? ನಮ್ದಂತ್ರ ಇಷ್ಟ ಐತಿಪ್ಪ. ಏನಂತೀಪ್ಪ ನಾಗರಾಜಪ್ಪ?
ಸಿದ್ದರಾಮಪ್ಪನವ್ರೆ, ನಮಗೆ ಮಠ ಕಟ್ಟಕ್ಕೆ ಎರಡು ಕುಂಟೆ ಜಾಗ ಕೊಡ್ಬೇಕು ನೀವು.
ತಡ್ರಿ ಯಪ್ಪ, ಈಗ ನಾನು ಮುಗ್ಸದ ಮುಗ್ಸೇನಿ, ಸ್ವಲ್ಪ ತಡ್ರಿ, ಅದನ್ನ ಏನಾರ ಮಾಡಿ ಸರಿ ಮಾಡೋಣಂತ.
ನೋಡಿ ಸಿದ್ದರಾಮಪ್ಪನವರೇ, ಗಂಡು ಜಾತಿ ಮನಸ್ಸು ಮಾಡಿದರೆ ಇಂಥ ಹತ್ತು ಪಟ್ಟು ಆಸ್ತಿಯನ್ನು ದುಡಿದು ಗಳಿಸಬಹುದು. ಆದರೆ ಆದರೆ ತಂಗಿ ಎಂಬ ಬಂಗಾರವನ್ನು ಪಡೆಯಬೇಕಾದರೆ ಏಳು ಜನ್ಮದ ಪುಣ್ಯ ಮಾಡಿರಬೇಕು. ಹೋಗಲಿ ಬಿಡಿ, ನೀವು ಆಸ್ತಿಗೆನೇ ಆಸೆ ಪಡೆಯುವ್ರಿ ಅಂದಾಗ ನಾನು ಹತ್ತು ಕೂರಿಗೆ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಬರೆದು ಕೊಡುತ್ತೇನೆ, ತಿಳಿಯಿತೆ?
ಅಣ್ಣ, ನನಗೇಕೋ ಸಂಶಯ ಬರುತ್ತದೆ, ಸ್ವಲ್ಪ ವಿಚಾರ ಮಾಡಿ ಮಾತು ಕೊಡೋಣ.
ನೋಡಪ್ಪ ದಯಾನಂದಪ್ಪ, ಇವ ಬಲ್ಲು ಪುಡರಿ ಇರಂಗ್ ಕಾಣ್ತತಿ ಇವ. ಯಾಕಂದ್ರೆ ಇವ ಹಿಂದ ನೀ ಸಾಲಿ ಕಲಸ ಮುಂದ ಎರಡ್ ಮೂರ್ ಲಕ್ಷ ರೂಪಾಯಿ ಹಾ ಮಾಡ್ಕ್ಯಂದ ಎರಡ್ ಮೂರ್ ತೊಲಿನ ನೀರಾಗ ಇಟ್ಟು ಬಂದ. ಯಾಕಂದ್ರೆ ಇಡಪಾಶಿ ಇರಂಗ್ ಕಾಣ್ತತಿ ಇವ ಗಜಮ. ನೋಡಿ ಏನಂತೀರಿ ನೋಡ್ರಿ, ನೀವು ವಿಚಾರ ಮಾಡ್ರಿ.
ನೋಡು ಸೋಮು, ದೊಡ್ಡವರು ಮಾತನಾಡುವಾಗ ಚಿಕ್ಕವರು ಮೌ ಮೌನವಾಗಿರ್ಬೇಕು. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ನೀನು ಮೌನವಾಗಿರ್ಬೇಕು, ತಿಳಿಯಿತೆ?
ಆಯ್ತಣ್ಣ, ಹಿಂದೆ ಸ್ಟಾಂಪ್ ಪೇಪರ್ ಮೇಲೆ ಬರೆದು ಕೊಟ್ಟು ಬಿಡೋಣ.
ಹಾ, ಸ್ಟಾಂಪ್ ಪೇಪರ್ ರೆಡಿ ಐತಪ್ಪ.
ಬರ ಬರಾಬರಿ ಐತಿ ನಿಮ್ಮದು. ಅಡ್ಡಿ ಇಲ್ಲ, ಒಳ್ಳೇದು ಒಳ್ಳೇದು.
ಹಾ,
ಎಲ್ಲ ರೆಡಿ ಇದೆ ಸಿದ್ದರಾಮಪ್ಪನವರೇ. ಆದರೆ ನನಗೆ ಬರಬೇಕಾದ ವರದಕ್ಷಿಣೆ, ವರೋಪಚಾರ ಹಾಗೂ ಸೈಟು, ಹತ್ತು ಕೂರಿಗೆ ಜಾಗ ಅವರು ಹಿಂದೆ ನನಗೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿಕೊಡಬೇಕು. ಏಕೆಂದರೆ ಹಿಂದೆ ಹಿರಿಯರು ಹೇಳಿದ್ದಾರೆ, ನಿನ್ನೆ ಎಂಬುದು ಹಳಸು, ಇನ್ನು ನಾಳೆ ಎಂಬುದು ಕನಸು, ಇಂದು ಏನು ನಡೆಯುತ್ತದೆ ಅದೇ ಸೊಗಸು. ಹಾ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದ್ದರೆ ನನ್ನದೇನೋ ಅಭ್ಯಂತರವಿಲ್ಲ.
ಆಯ್ತು ಸಿದ್ದರಾಮಪ್ಪನವರೇ, ನನ್ನ ತಂಗಿ ಸುಖವಾಗಿದ್ದರೆ ಸಾಕು. ಹಿಂದೆ ಹತ್ತು ಕೂರಿಗೆ ಹೊಲದ ಜೊತೆ ಇಪ್ಪತ್ತು ಗುಂಟೆ ಸೈಟನ್ನು ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡುತ್ತೇನೆ. ಆಯ್ತೆ
ಆಗಲ್ರಿ, ಹಂಗ ಆಗಲ್ರಿ.
ಶಾಸ್ತ್ರಿಗಳೇ? ನೀವು ಶಾಸ್ತ್ರವನ್ನು ನೋಡಿ.
ಹಾ, ಒಟ್ಟ ನೋಡ್ರಿ, ಜ್ಯೋತಿ ಇದನ್ ನೋಡ್ರಿ, ಒಟ್ಟ ಅವ್ರದ ಗುಣಗಳು ಬಂತವೆಲ್ಲ. ಹಾ, ವರ್
ವರನ ಹೆಸರು ಏನಪ್ಪ?
ನಾಗರಾಜ್ ಅಂತ.
ನಾ ನಾ ನೀ ನೀ ನಾಶಕ ನಾಶಕ ಭರಣಿ ಒಂದನೇ ಚರಣ. ಹಾ, ಇನ್ನು ವಧುವಿನ ಹೆಸರು
ವಧುವಿನ ಹೆಸರಪ್ಪ
ಸುವರ್ಣ ಅಂತ.
ಸ ಸ ಸಿ ಸಿ ಸುಲೋಚನ. ಆಹ್, ಒಂದನೇ ಚರಣ. ವಧುವರರಿಗೆ ತುಂಬ ಗುಣಗಳು ಬರುತ್ತವೆ. ಆದರೆ ಜ್ಯೇಷ್ಠ ಮಾಸದ ಹತ್ತನೇ ಮಿತಿ ಇರುವುದರಿಂದ ಮುಂದೆ ಅಧಿಕ ಮಾಸವು ಬರುವುದಿಲ್ಲ. ಲಗ್ನ ಇವತ್ತು ಭಾರಿ ಕಷ್ಟವಾಗಿದೆ.
ಅಂದಂಗ ನಿಮ್ಮ ಮಗಳು
ಹಾ, ಅಂದಂಗ ಈ ತಾಯಿ ಯಾರು?
ಇವಳು ನನ್ನ ಮಗಳ್ರಿ, ಭಾಗ್ಯಶ್ರೀ ಅಂತ.
ಭಾಗ್ಯಲಕ್ಷ್ಮಿ ಆಗಿದ್ದಾಳೆ. ಅದ್ಭುತ ಅದ್ಭುತ.
ದಯಾನಂದಪ್ಪನವ್ರು ಒಪ್ಪಿದ್ರ ನಾನು ಅವ್ರ ಮನೆಗೆ ನನ್ನ ಮಗಳು ಕೊಟ್ಟ ಮದುವೆ ಮಾಡ್ಬೇಕಂತ ಮಾಡೇನಿ. ಏನಂತೀರಿ ನೀವ?
ಮೊದಲು ನನ್ನ ತಂಗಿಯ ಮುಗೀಲಿ ಸಿದ್ದರಾಮಪ್ಪನವರೇ, ಆಮೇಲೆ ನನ್ನ ಮದುವೆ ವಿಚಾರ ಮಾತನಾಡಿದರಾಯ್ತು.
ಅಣ್ಣ
ಅಪ್ಪ, ಇಷ್ಟು ಬೇಗನೆ ಯಾಕಪ್ಪ ನನ್ನ ಮದುವೆ? ನಾನು ಇನ್ನೂ ತುಂಬಾ ಓದ್ಬೇಕು.
ಅಲ್ಲ, ಹೆಣ್ಮಕ್ಳು ಎಷ್ಟು ಓದಿದ್ರಿ? ನಾ ನಿಮ್ಮ ನೀನ ಗಡಿಗೆ ಮನೆಯಿಂದ ಅಡಿಗೆ ಮಾಡೋದ್ ಬಿಟ್ಟ ನೀ ಏನ್ ಓದ್ಬೇಕಂತ ಮಾಡಿ? ಸುಮ್ಮನೆ ನೀವ್ ಏಟ್ ಓದಿದ್ರ ಅಡಿಗೆ ಮಾಡ ತಪ್ಪಂಗಲ್ಲ ಹೆಣ್ಮಕ್ಳು. ಸುಮ್ಮನ ಹೂ ಅನ್ನ.
ಅಣ್ಣ ಒಪ್ಪಿ ಬಿಡಣ್ಣ. ಪಿ ಯು ಸಿವರೆಗೆ ಓದಿದ್ದಾಳೆ, ನಮ್ಮ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆ. ಹ್ಞೂ ಅಂದು ಬಿಡಣ್ಣ.
ಸಿದ್ದರಾಮಪ್ಪನವರೇ, ಈಗಲೇ ಶಾಸ್ತ್ರವನ್ನು ನೋಡಿಬಿಡಿ.
ಹೇಳ್ರಿ. ಆಯ್ತ್ರಿ.
ದಯಾನಂದ, ಒಪ್ಪಿಕೊಂಡು ಬಿಡಿ, ಎರಡೂ ಖರ್ಚು ಒಂದರಲ್ಲೇ ನಡೆದು ಹೋಗುತ್ತದೆ.
ನೋಡ್ಪ, ನಾವಂತರೂ ವರದಕ್ಷಿಣೆನ ಕೊಡಕ್ ಆಗೋದಿಲ್ಲ. ಯಾಕಂದ್ರೆ ನಾವು ಅಲ್ಪ ಸ್ವಲ್ಪ ಹೆಣ್ಣು ಗಂಡಿನ ಇದನ್ನ ಮಾಡ್ತೇವ್ರಿ, ಬಿಸ್ನೆಸ್ ಮದುವೆ ಮಾಡ್ಸೋದ. ಅದ್ರಾಗ ಏನ್ರಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರ. ಯಾರ ಒಟ್ಟು ದೊಡ್ಡರ ಅಂತ ಇದ್ದಾರ ಐದು ಗುಂಟೆ ಹತ್ತು ಗುಂಟೆ ಬರೀತಾರ್ರಿ ನಮ್ಮ ಹೆಸರಲ್ಲಿ ಸೈಟ್. ನಾವಂತ್ರ ಕೊಡಕ್ಕಾಗಲ್ರಿ. ಮೇಲಾಗಿ ನನ್ನ ಮಗಳ ಓದ್ಯಾಳ್ರಿ, ಆದ್ರ ನಿಮ್ ತಂಗಿ ವಿಧವೆ, ಆಮೇಲೆ ಹಳ್ಳಿ ಹೆಣ್ಮಗಳು, ಆದ್ರ ಏನು ಓದಿಲ್ರಿ. ನಾವಂತ್ರ ವರದಕ್ಷಿಣೆ ಕೊಡಕ್ ಆಗಲ್ಲ. ಹಾ ಶಾಸ್ತ್ರಿಗಳೇ, ಮತ್ತೇನಂತಾರ ಕೇಳ್ರಿ ಅವ್ರ.
ಅಣ್ಣ ಒಪ್ಪಿ ಬಿಡಣ್ಣ.
ಹಾ, ಹೂವಿನ ಸರ ರೆಡಿ ಅದಾವೇನಪ್ಪ?
ನಮ್ಮನ್ನ ಬಿಟ್ಟು ಬಿಟ್ರು ನೋಡ ಇರಾಗ ನಾವಿಲ್ಲಕ್ರ ಚಂದ ಆಕತಿಲ್ಲ ಇದ. ಏನ್ರಿ ಆ ದೌಡ್ ಮುಗಿಸ್ಬಿಟ್ರಿ ಅಲ್ಲೇ. ಏನ್ರಿ ಚಿತ್ರಪ್ಪ, ನಮಗೇನ ಇಟ್ರಿ ಒಂದ
ಏ ಮರಯ್ಯ, ನಿನಗೆ ಒಂದು ಗುಂಟೆ ಯಾಕೆ ಎರಡು ಗುಂಟೆ ಇಟ್ಟೈತಿ, ಯಾರಿಗೆ ಹೇಳಕ್ ಹೋಗ್ಬೇಡ, ಸುಮ್ಮನಿದ್ದು ಬಿಡು. ಯಾಕಂದ್ರೆ ಈಗ
ಅವ್ರಿಗೂ ಬೇಕಲ್ಲ ಕೇಳ.
ಎದಕ್ರಿ
ಮಠ ಕಟ್ಟಕ
ಯಾವ ಮಠ ಕಟ್ತೀವಯ್ಯಪ್ಪ? ಅಲ್ಲೋ ನಾವು ತಿರ್ಕನಂದ್ರ ಚರ್ಕಂದಿರ್ತವೆ, ನೀವು ನಮ್ಮನ್ನ ಚರ್ಯಾಕರ ಬರಿತೀರಿ. ನಮ್ದು ಒಂದ್ ಐದು ಗುಂಟೆ ಇರ್ತೈತಪ್ಪ ಮರ. ಸುಮ್ಮನೆ ರೀ ಮರಯ್ಯ, ನಾ ಎಲ್ಲ ದಯಾನಂದ್ ಹೇಳಿ ಇಪ್ಪತ್ತು ಗುಂಟೆ ಐತಲ್ಲ, ಇಪ್ಪತ್ತೆಂಟು ಗುಂಟೆ ಕೊಟ್ಟಾಕ್ಸನ. ನಿನಗ್ ಮೂರ್, ಇವನಿಗೆ ಎರಡು, ನನಗೊಂದ್ ಐದು, ಏಸ ಎಂಟು ಗುಂಟೆ, ಇಪ್ಪತ್ತೆಂಟು ಗುಂಟೆ ಕರೆಕ್ಟ್ ಹಾಕ್ಸಿ ಬಿಡೋಣಂತ ಒಡ್ಡ ಜೆ ಸಿ ಬಿ.
ನಾವು ಅಣ್ಣ ತಮ್ಮ ಹೋಕ್ಕವಿ, ಓಟು ಬರ್ದು ಕೊಟ್ಟ ಬಿಡ್ತವಿ, ನೀವು ಅಣಿ ಆಗ್ಬಿಡ್ರಿ ಅತ್ತ. ಹೋಲಿ ಜೆ ಸಿ ಬಿ ತರಿಸ್ತಾನೆ, ನಾಳೆ ಒಡ್ಡ ಹಾಕಿಸ್ತಾನೆ, ಒಂದೊಂದು ಗುಂಟೆ ಒಂದೊಂದು ಗುಂಟೆ ತಗೊಂಬಿಡ್ರಿ ಅಲ್ಲ, ಮತ್ತೇನೈತ್ ನಮಗೆ?
ಹ್ಞೂ
ಅಲ್ಲಪ್ಪ ತಂಗಿ ಮದುವೆಪ್ಪ, ಹೇಳಪ್ಪ ದಯಾನಂದ, ಏನವ ಪುಡರಿದಂಗದ ನೋಡವ, ಹೇಳೋಟ ಜಬರ್ಜ ಹಿರಿಯರನ್ನ ಅಬುರಕಬರ್ ಐತಲ್ಲ ಅವನಿಗೆ.
ಸೋಮ ಸೋಮು, ನಮ್ಮ ತಂಗಿ ವಿಧವೆ, ಏನಾದರೂ ಮಾಡಿ ಅವಳ ಮದುವೆಯನ್ನು ನಾವು ಮಾಡಲೇಬೇಕು, ತಿಳಿಯಿತೆ?
ಹಾ ಶಾಸ್ತ್ರಿಗಳ ಬರ್ರಿ ಮಂತ್ರ.
ಬರ್ರಿ, ಮಂತ್ರ ಹೇಳಿ ಬರ್ರಿ, ಕರೀರಿ ಸುವರ್ಣನ.
ಹಿಡ್ಕಾರಿ ಹಿಡ್ಕಾರಿ ಅಂದೆ.
ತಾಳ್ರಿ, ಏನ್ ಹಿಡ್ಕೊಬೇಕ್ರಿ?
ಏ ಅಕ್ಕಿ ಕಾಳ.
ತಾಳಿಪ್ಪ ತಂದೆ.
ಹಾ ಅಜ್ಜವ್ರ, ಗಜಮಾ ಅಜ್ಜವ್ರ, ಒಟ್ಟು ಮಂತ್ರ ಹೇಳ್ತೀರೇನ್ರಿ?
ಮಂತ್ರ ಹೇಳೋಣ.
ಹೇಳಿಬಿಡ್ರಿ.
ಶಿವಲೋಕದಿಂದ ಪರಮಪ್ಪನೇಳು ಶಿವ.
ಏ
ಓ ಓಹೋ,
ಏ ಅಲ್ಲೋ ತಮ್ಮ, ವಾರ ಅಂದ್ವಾರ ನಮ್ಮೂರ ದಿನ ಒಂದ್ ಅನ್ಸತ್ತವ. ಯಾಕಂದ್ರೆ ಅದು ಮೈಂಡ್ ಸೆಟ್ನ್ಯಾಗ ಉಳ್ದ್ಬಿಟ್ಟೈತೆ. ಅದನ್ನ ಅವ್ರ ಸತ್ತದ ಮಂತ್ರ ಓದಿ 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 ಸ್ವಲ್ಪ ನೆನಪು ಮಾಡ್ಕೊಡಕ್ಕ. ಏ ಶಿಷ್ಯ, ಸ್ವಲ್ಪ ಹೇಳ್ಕೊಡು, ನಿಮ್ಮ ಅಜ್ಜರಿಗೆ ಮರುವು ಬಾಳ ಇರಂಗ ಕಾಣ್ತೈತೆ.
ಅಲ್ರಿ ಸಿದ್ದಮ್ಮ, ಆ ನಿಮ್ ಶಿಷ್ಯನ ಹೆಸರು ಹೇಳಿಲ್ಲ ನೀವು?
ಗಜ್ಮ್ಯಾ
ಗಜ್ಮ್ಯಾ ಇವ
ಇವರು ದೊಡ್ಡ ಗಜಮ.
ದೊಡ್ಡ ಗಜಮ್ಮ. ಚಲೋ ಆಯ್ತು ತಗೋರಿ ಹಂಗಾರ. ಹಾ ಮಂತ್ರ ಹೇಳ್ರಿ.
ಭರತ ಖಂಡ, ಭರತ ಭೂಮಿ, ಭಾರತ ದೇಶ, ಕರ್ನಾಟಕ ರಾಜ್ಯ, ಹಾವೇರಿ ಜಿಲ್ಲೆ, ರಾಣೆಬೆನ್ನೂರು ತಾಲೂಕು, ಡಾಕ್ಟರ್ ಪುಟ್ಟ ಗವಿಗಳವರ ಈ ರಂಗಮಂಟಪದಲ್ಲಿ
ಹಾ
ಹೇಳ್ರಿ ಅಜ್ಜಾರ, ಹೇಳ್ರಿ, ಆರಾಮ್ ಹೇಳ್ರಿ, ವಯಸ್ಸಾಗೈತಿ.
ಸುಧಾರ್ಸಿ ಸುಧಾರ್ಸಿ.
ಮಹಾ ಮುಹೂರ್ತ ಇರೋದರಿಂದ ನಮ್ಮ ವಧುವರರಿಗೆ ನೀವೆಲ್ಲರೂ ಕೂಡಿಕೊಂಡು ಶುಭ ಹಾರೈಸಬೇಕೆಂದು ನಾವು ಕೋರ್ತಾ ಇದ್ದೇವೆ.
ಹ್ಞೂ
ಹಾ
ಆ ಇವ್ರು ಬಂದಾರೇನ್ರಿ?
ಮಂಗಲಂ ತಂತು ನಾನೇನ
ಹಾ ಹಾಕ್ರಿಪ್ಪ ನೀವ.
ಲಾಕಣ ಮುಗೀತಾ? ನಡ್ರಿ, ನೀವು ಸುರು ಹಚ್ಚಾರ್ರಿ, ನೀವು ಸುರು ಹಚ್ಚಾರ ನಡ್ರಿ ಅಂದೆ.
ನಾವು ಬರೋಣ. ಹಾ ಯಾರು ಸುರು ಹಚ್ಕೋಬೇಕು?
ಇವರು
ಫಸ್ಟ್ ನೈಟ್ ಐತಿ ನಡ್ರಿ ಅಂತ ಹೇಳ್ರಿ, ಸುರು ಹಚ್ಚಿ ನಡ್ರಿ ಅಂತಿರಲ್ಲ.
ನೋ ನೋಡು ಭಾಗ್ಯವ್ವ ಮಗಳ, ನೀನು ನಾಲ್ಕು ಹೆಣ್ಣು ನಡಿಬೇಕು. ಯಾಕಂದ್ರೆ ನಮ್ಮ ಮನೆ ನಾಲ್ಕು ಗಂಡ ಅದಾವ, ಆರ ಮತ್ತ ಆರ್ ಆರ್ ಅಡಿಬೇಕು ನೋಡುವ, ಹುಡುಗ ತಪ್ತತ್ ನಮಗ.
ನಮೂ ಯಾಡದವು ಮತ್ತ ಜಗ್ಗ ಅದು. ಏ ಇಲ್ಲೇ ಹತ್ರ ಹಾಕವಿ, ದೂರ ಹೋಗೋದ ಬೇಡ.
ಹಾ ಆತಪ್ಪ ಹಂಗ ಮಾಡ್ತಾರಂತ.
ವರದಕ್ಷಿಣೆಗೆ ಮಾತಾಡ್ಬೇಕಲ್ಲ ಅವ್ರು ಕೊಟ್ಟಾಗ.
ಬ್ಯಾಡ ತಗ, ಯಾಕಂದ್ರೆ ಹೆಣ್ಣು ಸಿಗದ್ ಕಾಟಿನ ಈಗ ಒಂದೊಂದು ತಗೊಂಬಿಡಣಂತ, ನಾಲ್ಕು ನಾಲ್ಕು ಎರಡು ಎರಡು.
ಏ ಬುಟ್ಟಿ ಹಾಕಿ ಒಳಗೆ ಚಕ್ಕಿ ಮುಂದ್ ಬಿಡ ಬಾ.
ಹಾ ನಡಿ ಹೋಗ ನಡಿ.
ನಮ್ಗೇನಾರ ದಕ್ಷಿಣೆ ಕೊಡ್ತೀರಲ್ಲ,
ಹೇಳೈತಲ್ರಿ, ಮೂರ್ ಗುಂಟೆ ಹೇಳಿರಲ್ರಿ ಸೈಟ್ ದಯಾನಂಪ ದಯಾನಂದಪುರ ಹೊಲ್ದಾಗ ಕೊಡ್ಸಾನಂತ್ರಿ.
ಅದೇ ಮಠ ಏನು ಕಾಯ್ತೀರಿ?
ಇಲ್ಲಿ ಸುಮ್ನಿರ್ರಿ, ಅದು ಒಟ್ಟು ನ್ಯಾಯದಾಗ ಇರಂಗ ಕಾಣತನ. ಅಣ್ಣ ತಮ್ಮ ಅವನು ಒಟ್ಟ ಶಾಟದಾಡಕತ್ತನ, ಒಟ್ಟು ಹೇಳಿ ಏನಾರ ಸಮಾಧಾನ ಮಾಡಿ ಕೊಡ್ತಾನಂತಡ್ರಿ.
ಮಾರೇ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತಾನೆ ನಾನು.
ಬ್ಯಾಡ ತಡ್ರಿ, ನಾಳೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬರ್ತವೆ, ಬರ್ರಿ ಹೋಗ್ಬರ್ರಿ.
ಬೇರೆ ಇವರ ನೋಡ ಕೊಡೋದ ಅಲ್ಲ. ಇವರಿಗೆ ಬೀಡಿಗೆ ಸಿಗರೇಟ್ಗೆ ರೊಕ್ಕ ಇರ್ತಾವು, ನಮ್ಮಂಥ ಗುರುಗಳಿಗೆ ರೊಕ್ಕನೇ ಇರೋದು ಇಲ್ಲ. ನಡ್ರಿ ನೀವು. ನೂರೊಂದು ಚುಟ್ಟ ಕಿಶದಾಗ ಇಟ್ಟ ಆನಂದದಿಂದ ಸೇದುತ್ತಲಿದ್ದ, ಕಿಶದಾಗ ಇಟ್ಟ ಆನಂದದಿಂದ ಸೇದುತ್ತಲಿದ್ದ. ಕಡ್ಡಿಯ ಕೆರೆದ ಚುಟ್ಟಕ್ಕೆ ಹಚ್ಚಿದ, ಕಡ್ಡಿಯ ಕೆರೆದ ಚುಟ್ಟಕ್ಕೆ ಹಚ್ಚಿದ, ಆನಂದದಿಂದ ಸೇದುತ್ತಲಿದ್ದ. ಆಗ ಇಟ್ಟ ಒಂದೊಂದು ತೆಗೆದು ಬಾಯಾಗ ಇಟ್ಟ. ಕೈಯಲ್ಲಿ ಹಿಡಿದಾನ ಬೀಡಿಯ ಹರಸು, ಬಾಯಲ್ಲಿ ಇಟ್ಟಾನ ಒಳ್ಳೆಯ ಸೊಗಸು. ಕೈಯಲ್ಲಿ ಹಿಡಿದಾನ ಬೀಡಿಯ ಹರಸು, ಬಾಯಲ್ಲಿ ಇಟ್ಟಾನ ಒಳ್ಳೆಯ ಸೊಗಸು. ಒಳ್ಳೆ ಹರುಷದಲ್ಲಿ ಸುಟ್ಟ ಸೇದುತ್ತಲಿ, ಒಳ್ಳೆ ಹರುಷದಲ್ಲಿ ಹೊಗೆಯು ಕುಡಿಯುತ್ತಲಿ, ಹೊಗೆಯನ್ನು ಬಿಟ್ಟಾನ ಮುಂಜಾಗ ಬಾಯ ಆನಂದದಿಂದ ಸೇದು.
ಅಜರ ಬರ್ರಿ, ಅಲ್ಲಿ ತಹಶೀಲ್ದಾರ್ ಆಫೀಸ್ ಹೋಗೋದೈತಿ, ಸಬ್ ರಿಜಿಸ್ಟರ್ ಆಫೀಸ್ಗೆ ಬರ್ರಿ, ಹೋಗೋ ಬರ್ರಿ, ಕರ್ಯಾಕತ್ತಾರ.
ಏನ ಬಂದು ಬೆಕ್ ಬಂದಂಗ ಆತ್ ನೋಡು.